ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ನಾನು ಮೊನ್ನೆ ಹೇಳಿದೆ, ಒಕ್ಕಲಿಗ ಸಮುದಾಯದಲ್ಲಿ ಭಾಳ ಜನ ರಾಜಕೀಯ ಸಮಾಧಿಗೊಂಡ್ರು ಅಂತ ಹೇಳ್ಬಿಟ್ಟು. ಮುಂದುವರೆದ ಭಾಗವಾಗಿ ಇವಾಗ ವೈ.ಕೆ. ರಾಮಯ್ಯನವ್ರ ಬಗ್ಗೆ ಮಾತಾಡೋಣ. ಅಲ್ಲ, ಒಂದಷ್ಟು ಜನ ನನಗೆ ಟೀಕೆ ಮಾಡೋದು ಮಾಡಿ, ನೀವು ಸ್ವತಂತ್ರರು, ನಾನು ಟೀಕೆನಾರು ಮಾಡಿ, ಪ್ರಶ್ನೆ ಮಾಡಿ, ಏನು ಬೇಕಾದ್ರೂ ಮಾಡಿ. ಎಲ್ಲಕ್ಕಿಂತ ಮುಖ್ಯವಾಗಿ ಪೂರ್ವಗ್ರಹ ಪೀಡಿತ ಮನಸ್ಥಿತಿ ಇಲ್ದಲೆ, ಅರ್ಥ ಆಯ್ತಾ? ಸಮುದಾಯದಲ್ಲಿ ಇನ್ನೂ ಎಂತೆಂಥರಿದ್ದರು ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳಿ. ತಿಳ್ಕೊಂಡು ನಿಮ್ಮ ಇಷ್ಟ, ನಿಮ್ಗೆ ಏನು ಬೇಕಾದ್ರೂ ಟೀಕೆ ಮಾಡಿ, ನಾನೇನು ಬೇಡ ಅನ್ನೋ ಸ್ವತಂತ್ರರು. ವೈ.ಕೆ. ರಾಮಯ್ಯನವರೊಂದು ವಿಶಿಷ್ಟ ಏನು ಗೊತ್ತಾ? ಅವ್ರು ತೋಟಗಾರಿಕೆ ಸಚಿವರಾಗಿದ್ದಾಗ ಅಧಿಕಾರಿಗಳಿಗೆ ಆರ್ಡರ್ ಮಾಡ್ತಾರೆ. ಹೆಂಗೆ ಸರ್ಕಾರಿ ಅಧಿಕಾರಿ ಹೋಗಿ ಡೈಲಿ ಅಟೆಂಡೆನ್ಸ್ ಸೈನ್ ಹಾಕಬೇಕೋ, ಸ್ಕೂಲ್ಗೆ ಹೋದ ಮಕ್ಳಿಗೆ ಸೈನ್ ಹಾಕಬೇಕೋ, ಅದೇ ಥರ ಅವರು ತೋಟಗಾರಿಕೆ ಇಲಾಖೆ ಅಧಿಕಾರಿಗಳಿಗೆ ಕಟ್ಟಾಜ್ಞೆ ಹೊರಡಿಸ್ತಾರೆ. ಈ ಮಾವಿನ ವಾಟೆ ಬರುತ್ತಲ್ಲ, ಮಾವಿನ ಹಣ್ಣು ಟೈಮು, ಈ ಮಾವಿನ ಹಣ್ಣು ಟೈಮಲ್ಲಿ ವಾಟೆ ಎಲ್ಲೆಲ್ಲಿ ಬಿದ್ದಿರುತ್ತೆ, ರೋಡಲ್ಲಿ ಬಿದ್ದಿರೋ ವಾಟೆಗಳನ್ನ ತಂದು ನರ್ಸರಿಲಿ ಅದನ್ನ ಆ ಪ್ಯಾಕೆಟಲ್ಲಿ ಅದ್ರಲ್ಲಿ ಹಾಕ್ಬಿಟ್ಟು ಗಿಡಗಳು ಮಾಡಿ ರೈತರಿಗೆ ಫ್ರೀಯಾಗಿ ಕೊಡಬೇಕು. ವಾಟೆಗಳು ತರಬೇಕು, ಅಧಿಕಾರಿಗಳ ಕೆಲಸ, ತೋಟಗಾರಿಕೆ ಇಲಾಖೆ ಅಧಿಕಾರಿಗಳ ಕೆಲಸ ಅದು. ಆ ಸೀಸನಲ್ಲಿ ವಾಟೆಗಳನ್ನ ರೆಡಿ ಮಾಡಿ ಗಿಡ ಬೆಳೆಸಿ ನರ್ಸರಿಯಿಂದ ಕೊಡಬೇಕು ಇದು. ಮತ್ತು ಮೈಸೂರು ಸಿಲ್ಕ್ ಗೊತ್ತಲ್ಲ ಸ್ವಾಮಿ, ವಿಶ್ವ ಪ್ರಸಿದ್ಧಿ ತಂದವರು. ಮೈಸೂರು ಸಿಲ್ಕಿಗೆ ಒಂದು ಘನತೆಯನ್ನು, ಗೌರವವನ್ನು, ಕನ್ನಡದ ಪತಾಕೆಯನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎತ್ತಿಡಿದಂಥವ್ರು ವೈ.ಕೆ. ರಾಮಯ್ಯನವರು. ಇವತ್ತು ಮೈಸೂರು ಸಿಲ್ಕ್ ಅಂದರೆ ವರ್ಲ್ಡ್ ಫೇಮಸ್, ಗೊತ್ತಿದೆ ನಿಮಗೆ. ಮತ್ತು ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಹೆಚ್ಚು ರೇಷ್ಮೆಯನ್ನು ಬೆಳೆಯುವ ನಾಡು ಕರ್ನಾಟಕ. ದೇಶದಲ್ಲಿ ಅತಿ ಹೆಚ್ಚು ರೇಷ್ಮೆಯನ್ನು ಬೆಳೆಯುವ ಬದುಕನ್ನು ಕಂಡುಕೊಂಡರು ರೈತರು ಕರ್ನಾಟಕ. ಇದಕ್ಕೂ ಸಹ, ಇವೆಲ್ಲಕ್ಕೂ ಸಹ ಮೂಲ ಪುರುಷ ವೈ.ಕೆ. ರಾಮಯ್ಯನವರು. ಅಷ್ಟೇ ಅಲ್ಲ, ಇವತ್ತು ನಿಮ್ಗೆ ಗೊತ್ತಿದೆ, ರೈತರಿಗೆ ಒಂದಷ್ಟು, ರೈತ ನಾನು ಸಾಯ ನೀನು ಸಾಯ ಮನಮಂದೆಲ್ಲ ಸಾಯ ಅಂತಾರಲ್ಲ, ಹಂಗೆ ರೈತರಿಗೆ ಒಂದಷ್ಟು ಆರ್ಥಿಕವಾಗಿ ಕಮರ್ಷಿಯಲ್ ಬೆಳೆಗಳು ಆರ್ಥಿಕವಾಗಿ ಒಂದಷ್ಟು ಅನುಕೂಲ ಮಾಡಿಕೊಡೋದೇ ಈ ರೇಷ್ಮೆ ಬೆಳೆ ಇವತ್ತಿಗೂ ಸಹ. ಮತ್ತು ಅಷ್ಟೇ ಅಲ್ಲ, ಈ ಕೋವಿಡ್ ಸಂದರ್ಭದಲ್ಲಿ ಗೊತ್ತಲ್ಲ ನಿಮಗೆ, ಕೊರೋನಾ ಬಂದಾಗ ಈ ಸಾಫ್ಟ್ವೇರ್ ಟೆಕ್ಕಿಗಳೆಲ್ಲ ಒಂದು ವ್ಯವಸಾಯ ಮಾಡ್ಕೊಂಡು ಬರ್ತಾರೆ, ಸಮಸ್ಯೆ ಆಗ್ಬಿಡುತ್ತೆ, ಹಳ್ಳಿಗಳಿಗೆ ಬರ್ತಾರೆ, ಒಂದಷ್ಟು ಜನ ಹಸು ಸಾಕ್ತಾರೆ, ಏನೇನೋ ಮಾಡ್ತಾರೆ. ಆದರೆ ಈ ರೇಷ್ಮೆ ಬೆಳೆನ ತುಂಬ ಜನ ಅಪ್ಕೊಂಡ್ರು ಕೊರೋನಾ ಟೈಮಲ್ಲಿ ಕೈ ಹಿಡಿದಿದ್ದು. ಮತ್ತು ಈ ರೇಷ್ಮೆಯನ್ನು, ಮೈಸೂರು ಸಿಲ್ಕನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಜಗತ್ತಿನ ಮೂಲೆ ಮೂಲೆಗೆ ಕನ್ನಡದ ಪತಾಕೆಯನ್ನು ಆರಿಸಿದ್ದು ವೈ.ಕೆ. ರಾಮಯ್ಯನವರ ಶ್ರಮ ಸ್ವಾಮಿ. ಅಂಥವ್ರನ್ನ ನೀವು ನೆಮ್ಮದಿಗೆ ಇರಕ್ಕೆ ಬಿಡಲಿಲ್ಲ. ಕಾಂಗ್ರೆಸ್ಗೆ ಹೋದರು, ಅಲ್ಲಿಯೂ ನೆಮ್ಮದಿಗೆ ಇರಕ್ಕೆ ಬಿಡಲಿಲ್ಲ. ದಯವಿಟ್ಟು ನನ್ನ ಟೀಕೆ ಮಾಡೋರು ಇದನ್ನೊಂಚೂರು ತಿಳ್ಕೊಳ್ಳಿ ನೀವು. ಸಮುದಾಯ ಅಂದರೆ ಒಂದೇ ಕುಟುಂಬನಾ? ಒಂದೇ ಕುಟುಂಬ ಅಲ್ಲ ಅಲ್ವಾ? ತುಂಬ ಬೇರೆಯವರು ಇದ್ದಾರಲ್ಲ, ಅವರು ನಮ್ಮದೇ ಸಮುದಾಯರು, ಅವರೂ ಒಕ್ಕಲಿಗರೇ. ಮತ್ತು ಕುವೆಂಪುರ ಬಹುದೊಡ್ಡ ಅನುಯಾಯಿ, ಮಹಾಕವಿ ಕುವೆಂಪುರ ಆಶಯಗಳನ್ನು ಅಳವಡಿಸ್ಕೊಂಡಿದ್ದಂಥ ಜೀವನದಲ್ಲಿ ಅವರು. ಕುವೆಂಪು ಜನ್ಮಶತಮಾನೋತ್ಸವ ಆಯ್ತಲ್ಲ 2004ರಲ್ಲಿ, ಕುವೆಂಪುರಿಗೆ 100 ವರ್ಷ ಆದಾಗ ಕುಪ್ಪಳಿಂದ ಅವರು ಒಂದು ಜ್ಯೋತಿ ತರ್ತಾರೆ. ಬೇರೆ ಬೇರೆ ನಗರಗಳನ್ನು, ಹಳ್ಳಿಗಳನ್ನು ಆಯ್ದು ಕುವೆಂಪು ವಿಚಾರಗಳನ್ನು ಪಸರಿಸ್ತಿದ್ದರು. ಇಂಥ ಒಬ್ಬ ಸರಳವಾದ ರಾಜಕಾರಣಿ ನಮ್ಮದೇ ಸಮುದಾಯ ಇದ್ದರು. ನಿಮ್ಗೆ ಯಾಕೆ ಒಬ್ಬ ಶಾಂತವೇರಿ ಗೋಪಾಲ್ ಗೌಡ್ರು ನೆನಪಾಗ್ತಾ ಇಲ್ಲ? ಕೆ ಕೃಷ್ಣ ಅವ್ರ ಬಗ್ಗೆ ನಾನು ಮಾತಾಡಿದೆ. ಅದೇ ಮುಂದುವಾರ ಭಾಗದಲ್ಲಿ ಇವರು YK ರಾಮಯ್ಯನವರು, ಇಂಥ ತುಂಬ ಜನ ಇದ್ದಾರೆ. ಇವತ್ತಿನ ಹೊಸ ತಲೆಮಾರಿನ ಹುಡುಗರಿದ್ದಾರಲ್ಲ, ಇವ್ರು ನೆನಪು ಮಾಡ್ಕೊಳ್ಳಿ ಸ್ವಾಮಿ, ಅಟ್ಲೀಸ್ಟು ಸ್ಫೂರ್ತಿ ಬರುತ್ತೆ. ಇವ್ರು ನೆನಪು ಮಾಡ್ಕೊಳ್ಳಿ. ನಿಮ್ಮ ರಾಜಕಾರಣ ಮಾಡೋರಿಗೂ ಮತ್ತೊಬ್ರಿಗೂ ಸಹ ಇದು ಒಂದು ಸ್ಫೂರ್ತಿ, ಒಂದು ಪಾಠ ಆಗುತ್ತೆ. ಇಂಥವ್ರ ಬಗ್ಗೆನೂ ಸಹ ತಿಳ್ಕೊಳ್ಳಿ, ಗಮನ ಕೊಡಿ ಅಂತೇಳಿ ಆ ಉದ್ದೇಶಕ್ಕೆ ನಾನು ಹೇಳ್ತಾ ಇದ್ದೀನಿ ವಿನಃ ವೈಯಕ್ತಿಕ ನನ್ನ ಯಾರ ಮೇಲೆ ದ್ವೇಷ ಇಲ್ಲ. ನೀವು ಟೀಕೆ ಮಾಡೋರು ಎಲ್ಲ ಸ್ವತಂತ್ರ ಇದೆ. ಅದರಲ್ಲೂ ಏನಪ್ಪ ಅಂದರೆ ನಮ್ಮದೇ ಸಮುದಾಯ, ನಮ್ಮದೇ ಹುಡುಗರು, ನನಗಿನ್ನ ಚಿಕ್ಕವರು ನಮ್ಮ ಹುಡುಗರನ್ನ ಕರಿಬೋದು, ಅಥವಾ ದೊಡ್ಡವರು ನಮ್ಮ ಹಿರಿಯರನ್ನು ಕರಿಬೋದು. ನೀವು ನಮ್ಮವರೇ, ನಾನು ನಿಮ್ಮವನೇ. ನಿಮ್ಮ ಟೀಕೆಗಳನ್ನ, ತಕರಾರುಗಳನ್ನ ನಾನು ಆರೋಗ್ಯಕರವಾಗಿ ತಗೋತೀನಿ ವಿನಃ ಮತ್ತೊಂದಿಲ್ಲ. ಇವತ್ತಲ್ಲ ನಾಳೆ ಒಂದು ಕಡೆ ಎಲ್ಲರೂ ಬೀಗರೂಟಕ್ಕೆ ಸೇರಲೇಬೇಕು. ನಮಸ್ಕಾರ.